ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಹುಣಸಗಿ ತಾಲೂಕಿನ ಮಾರ್ನಾಳ ಗ್ರಾಮದಲ್ಲಿ ನಕಲಿ ವೈದ್ಯ ನಡೆಸುತ್ತಿರುವ ಕ್ಲಿನಿಕ್ ಯಾವುದೇ ವಿದ್ಯಾರ್ಹತೆ ಇಲ್ಲದೆ ನಾನು ಡಾಕ್ಟರ್, ಸುಮಾರು ಹದಿನೈದು ವರ್ಷಗಳಿಂದ ಕ್ರಾಸ್ ಪ್ರಾಕ್ಟೀಸ್ ಮಾಡ್ತಿರೋದು ವರದಿಗಾರರೊಬ್ಬರ ಬಲೆಗೆ ಸಿಕ್ಕಿ ಹಾಕಿಕೊಂಡಿರ್ತಾರೆ. ಇದಕ್ಕೆ ನಮ್ಮ ಹುಣಸಗಿ ಸುರಪುರ ಮತ್ತು ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ತಕ್ಷಣದಲ್ಲಿ ಈ ನಕಲಿ ವೈದ್ಯನ ಕ್ಲಿನಿಕ್ ಸೀಲ್ ಹಾಕಬೇಕು ಅಂತ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಮಾಡಿರುತ್ತಾರೆ. ವರದಿಗಾರರು ಅಪ್ಪಾಜಿ ರಾಠೋಡ್, ತಾಳಿಕೋಟೆ.
ಏನಂದ್ರೆ ಸಣ್ಣ ಮಕ್ಕಳ ಟೂಬ್ ಸರ್ ಇದು.
ಹಾಂ ಸರ್.
ಸಾಮುಗಳು ಅಂತ.
ಇಲ್ಲ, ಕೊಟ್ಟಿದ್ದು ಅಲ್ಲಿ ಓಪನ್ ಐತೆ ಸರ್.
ಅಭಿ ಅಭಿ ಅವ್ರದ್ದು ಅಭಿಪ್ರಾಯ ಅಂತಂದ್ರೆ, ಯಾಕಂತಂದ್ರೆ ನಾವು ಆರ್ ಎಂ ಪಿನೂ ಡಾಕ್ಟರ್ ಅಲ್ಲ, ಈ ಕಡೆ ತಮಿಳ್ನೂ ಅಲ್ಲ.
ಅದು ಬಿಟ್ಟು ಹೋಗ್ಯಾರ ಸರ್, ನಂದು ಅಲ್ಲ ಸರ್ ಅದು.
ಆ, ಇದು ಇವರು ಮಾಡ್ತಾ ಇರೋದು ಒಂದು ಏನಪ್ಪಾ ಅಂದ್ರೆ paramedical sir, Paramedical doctor.
Paramedical sir.
ಕ್ಲೋಜಿಗೆ ಹೇಳ್ಬೇಕಂತಂದ್ರೆ one nought two two zero ಅಂತಂದ್ರೆ ಇದ್ರ ಹತ್ರ ತೋರಿಸ್ತಾರೆ. ಬಟ್ ಏನದಂತ ಐಡಿಯಾಕ್ಕೆ ಜ್ವರದ್ದು, ಜ್ವರದ್ದು ಮತ್ತು ಸಲೈನ್ ಏನು ಹಚ್ಚಲ್ಲ ಅಂತವ್ರು. ಇವ್ರು ಇಟ್ಕೊಂಡು ಕಾರಣ ಯಾಕಂದ್ರೆ ಸಾಮೂಳಿದ್ದಕ್ಕೆ ಯಾವುದೋ ಕುಣಿ ಆಗಲಿ ಏನೋ ಆಗಲಿ ಪ್ರತಿಯೊಂದಕ್ಕೂ ಮಾಡ್ದಂತ ಏನೋ ಒಂದು ಸ್ವಲ್ಪ ಏನೋ ಮನೆ ಸಂಸಾರಕ್ಕೋಸ್ಕರ ಈ ಥರ ಮಾಡಾಕತ್ತಾರ ಅವರೆಲ್ಲ. ಏನೋ ಬಟ್ಟಿ ಏನೋ ಮಾಡ್ಕೊಂಡಿದ್ದಾರೆ, ಅವ್ರ ಸಂಸಾರ ಅವ್ರು ಮಾಡ್ಕೊಂಡಿದ್ದಾರೆ ಪಾಪ. ಇರಲಿ, ಅದೇನೆಲ್ಲ ನಾವು ಹೈಲೈಟ್ ಮಾಡುವಂಥದ್ದು ವಿಚಾರದಲ್ಲಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದೆಲ್ಲ ಯಾರೋ ಕೊಟ್ಟಿರು ಅಂತ ಹೇಳ್ತಾರೆ ಡಾಕ್ಟರ್ ಸರ್.
ಸರ್, ಇದು ಅವರು ಸೆರಪ್ ಕೊಟ್ಟಿದ್ರಂತ್ರಿ, ತಂದು ತೋರಿಸಿದ್ರೆ ಒಗ್ದಿಲ್ಲ ಸರ್.
ಹಾಂ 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 ಹ್ಞೂ ಅದು ಇ- ಇದು ಸರ್ ಇನ್ನೊಂದು ಯೂಸ್ ಯೂಸ್ ಮಾಡಿದ್ದು ಸರ್ ಇದು.
ಇದು ಒಕ್ಕಟ್ಟಿಗೆ ನೋಡ್ರಿ, ಯೂಸ್ ಮಾಡಿದ್ದಿಲ್ಲ ಸರ್. ಅದು ಒಗಿಬೇಕು ಸರ್. ಒಗ್ದಿಲ್ಲ ಸರ್ ನಾ ಅಷ್ಟೇ. ಅದು ಒಗಿದಿಲ್ಲ ಸರ್, ನಾ ಹಂಗೆ ಇಟ್ಟೆ.
ಇದು ಯೂಸ್ ಮಾಡಿದ್ದು ಇದು ಕೆಲವೊಂದು ಮಕ್ಕಳಿಗೂ ಇನ್ಫೆಕ್ಷನ್ ಆಗ್ಬೋದು.
ಅಯ್ಯೋ ಸಾರಿ ಸರ್, ಕೊಡಂಗಿಲ್ಲ ಸರ್ ಅದು. ನಾನು ಅದು ಅಲ್ಲಿ ಒಗಿಬೇಕು ಹಂಗೆ ಇಟ್ಟೀನಿ ಸರ್. ಅದು ಡಸ್ಟ್ಬಿನ್ ಒಗಿಬೇಕು ಸರ್.
ಸರ್ ಸರ್ ನಾನು ಸಾಂಬಳ ನಿಮ್ಗೋಸ್ಕರ ಅಡಿಷನಲ್ ನೋಡಿ ಈ ತರ ಇದರಲ್ಲಿ ಪಿಂಪಲ್ಸ್ ಮತ್ತು ವಿನ್ ಪಿಂಪಲ್ಸ್ ಅಂತ ಇರ್ತದೆ.
ಹಾಂ
ನಮ್ಮ ಇದರ ಡಿಪಾರ್ಟ್ಮೆಂಟ್ ಅಲ್ಲಿ ಮಾತಾಡಿದ್ರೆ ಪಿಂಪಲ್ಸ್ ಇದೆ.
ಹ್ಞೂ ಹ್ಞೂ
ಮಕ್ಕಳಿಗೆ ಡೈರೆಕ್ಟ್ ಆಗಿ ಬೂಜೆ ಹಾಕೋಕ್ಕಿಂತ ಮುಂಚೆನೆ ಪಿಂಪಲ್ಸ್ ಇದೆ. ಎಷ್ಟು ಪಾಯಿಂಟ್ ಹಾಕ್ಬೇಕಂದ್ರೆ ಡಾಕ್ಟರ್ ಅಂದ್ರೆ ನಮ್ಮ ಮೈ ದೇವ್ರಂತ ನಾವು ಒಪ್ಕೊಂಡ್ಬಿಡ್ತೀವಿ. ಡಾಕ್ಟರ್ ಈ ತರ ಆದಾರ ಅಂತ ಯಾರಿಗೂ ಹೇಳೋದಿಲ್ಲ. ಹ್ಮ್ ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಶರಣ ಸರ್, ಶರಣಯ್ಯ.
ಶರಣ ಶರಣಯ್ಯ, ಮಾರ್ನಾಳ್ ಊರಂತ ಇದೆ.
Okay sir.
ಕೂತ್ಕೊಳ್ಳಿ.
ಅದು ಎಚ್ ಎಮ್ ಡಿ ತರಬೇಕು.
ಎಚ್ ಎಂ ಡಿ ಯಾವ?
ಹ್ಞೂ, ಮೆಡಿಕೇಟ್ ಅಂತದು ಮೆಡಾನ್ ಅಂತ.
ಅದಕ್ಕೆ ತಂದಿದ್ದ ಮೇಡಮ್.
ಕೆಮಿಕಲ್ ಎಲ್ಲಿ ಹೋಗ್ರಿಯಪ್ಪ?
ಎಚ್ ಎಂ ಡಿ ತರ್ಕೊಂಡು
ಹಚ್ರಿ ಹಚ್ರಿ, ನಿಮ್ಮ ಬ್ರದರ್ಗೆ ಹಚ್ರಿ. ಸರ್ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ ಸರ್, ಮಾತಾಡ್ತಾ ಇಲ್ಲ ಸರ್.
ತಡ್ರಿ, ಮಾತಾಡಮ್ಮ.
ಸರ್ ನಿಮ್ಮ ಡಾಕ್ಯುಮೆಂಟ್ ತೋರಿಸಿ ಸರ್, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಸರ್.
ಮಾತಾಡಮ್ ತಡ್ರಿ.
ಮಾತಾಡಿ ಸರ್. ಏನು ಸರ್ ನೀವು ಮಾತಾಡಕ್ಕೆ ತಯಾರಿಲ್ಲ ಸರ್, ಡಾಕ್ಯುಮೆಂಟ್ ತೋರಿಸಿ ಅಂತ ತೋರಿಸ್ತಾ ಇಲ್ಲ. ಹೆಂಗೆ ಸರ್ ಇದು? ಈ ಥರ ಮಾಡಿದ್ರೆ ಹೆಂಗೆ ಸರ್? ಹಾಂ, ನೀವು ಏನು ಸರ್ ಮೇಲೆ ನಮ್ಮ ಮೇಲೆ ಮೀಡಿಯಾದವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ ಸರ್? ಏನು ಸರ್ ನೀವು?
ತಡ್ರಿ, ಮಾತಾಡಮ್ ತಡಿ. ಯಾಕೆ ಮಾಡ್ತಿ?
ಅಲ್ಲ ಸರ್,
ಆಯ್ತು, ಮಾತಾಡಮ್ಮ. ಸುಮ್ಮ ಕುಂದ್ರಬೇಕು ನೀವು.
ಈಗ ಏನು ಮಾತಾಡ್ತೀರಾ ಸರ್?
ಮಾತಾಡಮ್ಮ ಆಯ್ತು, ಸ್ವಲ್ಪ ಕುಂದ್ರು, ಮಾತಾಡ.
ಹ್ಞೂ ಸರಿ, ಹಚ್ರಿ ಹಚ್ರಿ, ನಿಮ್ಮ ಬ್ರದರ್ಗೆ ಹಚ್ರಿ.
ಸರ್ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ ಸರ್, ಮಾತಾಡ್ತಾ ಇಲ್ಲ ಸರ್.
ತಡ್ರಿ, ಮಾತಾಡೋಣ ಮಾತಾಡೋಣ ತಡ್ರಿ.
ಸರ್ ನಿಮ್ಮ ಡಾಕ್ಯುಮೆಂಟ್ ತೋರಿಸಿ ಸರ್, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಸರ್, ಮಾತಾಡಿ ಸರ್. ಏನು ಸರ್ ನೀವು ಮಾತಾಡಕ್ಕೆ ತಯಾರಿಲ್ಲ ಸರ್, ಡಾಕ್ಯುಮೆಂಟ್ ತೋರಿಸಿ ಅಂತ ತೋರಿಸ್ತಾ ಇಲ್ಲ, ಹೆಂಗೆ ಸರ್ ಇದು? ಈ ಥರ ಮಾಡಿದ್ರೆ ಹೆಂಗೆ ಸರ್? ಹಾಂ, ನೀವು ಏನು ಸರ್ ಮೇಲೆ ನಮ್ಮ ಮೇಲೆ ಮೀಡಿಯಾದವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಾ ಸರ್? ಏನು ಸರ್ ಅಲ್ಲ ಸರ್,
ತಡ್ರಿ, ಮಾತಾಡೋಣ ತಡಿ. ಯಾಕೆ ಮಾಡ್ತಿ? ಆಯ್ತು, ಮಾತಾಡೋಣ, ಸುಮ್ ಕುಂದ್ರಬೇಕು ನೀವು.
ಈಗ ಏನು ಮಾತಾಡ್ತೀರಾ ಸರ್?
ಮಾತಾಡೋಣ ಆಯ್ತು, ಸ್ವಲ್ಪ ಕುಂದ್ರು, ಮಾತಾಡೋಣ.
ಹ್ಞೂ.
ಅದು ಎಚ್ ಎಮ್ ಡಿ ತರಬೇಕು.
ಯಾಕೆಂಬೆ ಯಾವ
ಹ್ಞೂ, ಮೆಡಿಕೇಟ್ ಅದು ಮೆಗಾನ್ ಅಂತ.
ಅದಕ್ಕೆ ತಂದಿದ್ದು ಮೇಡಮ್.
ಎಲ್ಲಿ ಹೋಗ್ರಿಯಪ್ಪ?
ಬಾ.